ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು 19ನೇ ಅಧ್ಯಾಯ 29ನೇ ವಾಕ್ಯ, Matthew chapter 19 verse 29. ಮತ್ತು ನನ್ನ ಹೆಸರಿನ ನಿಮಿತ್ತ ಮನೆಗಳನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಅಕ್ಕ ತಂಗಿಯರನ್ನಾಗಲಿ, ತಂದೆಯನ್ನಾಗಲಿ, ತಾಯಿಯನ್ನಾಗಲಿ, ಮಕ್ಕಳನ್ನಾಗಲಿ, ಭೂಮಿಯನ್ನಾಗಲಿ ಬಿಟ್ಟು ಬಿಟ್ಟವರೆಲ್ಲರಿಗೆ ಅನೇಕ ಪಾಲು ಹೆಚ್ಚಾಗಿ ಸಿಕ್ಕುವುದು ಮತ್ತು ಅವರು ನಿತ್ಯ ಜೀವಕ್ಕೆ ಬಾಧ್ಯರಾಗುವರು. ಆಮೇನ್. ತನ್ನ ಹೆಸರಿನ ಮಹತ್ವ, ದೇವರ ಹೆಸರಿನ ಮಹತ್ವವನ್ನು ನಾವು ನೋಡುತ್ತಾ ಇದ್ದೇವೆ. ಆತನ ಹೆಸರಿನ ನಿಮಿತ್ತವಾಗಿ, ಆತನ ಹೆಸರಿನ ಮಹಿಮೆಗಾಗಿ, ಆತನ ಹೆಸರಲ್ಲಿ ನಾವು ಏನೆಲ್ಲ ಬಿಡುತ್ತೇವೋ ಅದರಲ್ಲಿ ದೇವರು ಅನೇಕ ಪಾಲನ್ನು ನಮಗೆ ಹೆಚ್ಚಾಗಿ, ಅಂದರೆ 100ಕ್ಕೆ 100ರಷ್ಟು ಪ್ರತಿಫಲವನ್ನು ದೇವರು ನಮಗೆ ಕೊಡುವ ದೇವರಾಗಿರುತ್ತಾರೆ. ಈ ಯುಗದಲ್ಲೇ ಕೊಡುವ ದೇವರಾಗಿರುತ್ತಾರೆ. ನಾವು ಅನೇಕ ಕಾರ್ಯಗಳನ್ನು ಬಿಟ್ಟು ಕೊಡಬೇಕಾದ ಪರಿಸ್ಥಿತಿಗಳು ಬರುತ್ತದೆ. ಎಲ್ಲರ ಸಂಗಡ ಇಲ್ಲದಿದ್ದರೂ ಕೆಲವರ ಸಂಗಡ ದೇವರು ಕೆಲವೊಂದು ವಿಚಾರಗಳನ್ನು ವ್ಯತ್ಯಾಸವಾಗಿ ಡೀಲ್ ಮಾಡುತ್ತಾರೆ. ಕೆಲವರಿಂದ ವ್ಯತ್ಯಾಸವಾಗಿ ಎದುರು ನೋಡುತ್ತಾರೆ ಅಥವಾ ಅಧಿಕವಾಗಿ ಎದುರು ನೋಡುತ್ತಾರೆ. ದೇವರು ಕೆಲವೊಂದನ್ನು ಆಜ್ಞೆಯಾಗಿ ಕೊಟ್ಟು ಬಿಟ್ಟು ಅದನ್ನು ಪಾಲಿಸಿರಿ ಎಂಬುದಾಗಿ ಹೇಳುತ್ತಾರೆ. ಅದನ್ನೇ ಶಿಷ್ಯರು ನೋಡಿರಿ, ಇಲ್ಲಿ ಶಿಷ್ಯರು ಅನ್ನ ನೋಡಿ ಹೇಳುತ್ತಾ ಇದ್ದಾರೆ. ಶಿಷ್ಯರಂದರೆ ಏನು? ಕಲಿಯುವವರು, ಕಲಿಯುತ್ತಾ ಇರುವವರು, ದೇವರನ್ನು ಹಿಂಬಾಲಿಸುತ್ತಾ ಕಲಿಯುತ್ತಾ ಇರುವವರು, ಕಲಿತವರಲ್ಲ, ಕಲಿಯುತ್ತಾ ಇರುವವರು. ಅವರನ್ನು ನೋಡಿ ದೇವರು ಹೇಳುತ್ತಾ ಇದ್ದಾರೆ, ಎಲ್ಲವನ್ನು ಬಿಟ್ಟರೂ ಕೂಡ ನಿಮಗೆ ಪ್ರತಿಫಲ ದೇವರು ಖಂಡಿತ ಕೊಡುತ್ತಾರೆ. ಆತನು ಕೃಪೆಯಿಂದ, ನೀವು ಏನು ತ್ಯಾಗ ಮಾಡಿದ್ದರೆ, ನೀವು ಏನಾದರೂ ನೀವು ದೇವರಿಗಾಗಿ ಬಿಟ್ಟು ಕೊಟ್ಟಿದ್ದರೆ, ಕೆಲವರು ಎಲ್ಲವನ್ನ ಬಿಡಬೇಕಾಗಿರುತ್ತದೆ. ನೋಡಿ, ಇಲ್ಲಿ ಪಟ್ಟಿ ಇದೆ. ಒಂದು ತಂದೆ, ತಾಯಿ, ಮಕ್ಕಳು, ಭೂಮಿ, ಮನೆ, ಎಲ್ಲ, ಅಕ್ಕ ತಂಗಿ, ನೀವೆಲ್ಲವನ್ನ ಬಿಟ್ಟು ಬಿಟ್ಟ ಎಲ್ಲರಿಗೂ ತಕ್ಕ ಅನೇಕ ಪ್ರತಿಫಲವನ್ನು ದೇವರು ಕೊಡುತ್ತಾರೆ. ಮಾತ್ರವಲ್ಲದೆ ನಿತ್ಯ ಜೀವವನ್ನು ಕೂಡ ಕೊಡುತ್ತಾ ಇದ್ದಾರೆ. ಎಲ್ಲವನ್ನ ಬಿಟ್ಟು ದೇವರನ್ನ ಸಂಪಾದಿಸಿಕೊಳ್ಳುವುದು ಒಳ್ಳೆಯದು. ನಾವು ಬಿಟ್ಟು ಬಿಡದೆ ಹೋದರೆ ಅವರೇ ನಮ್ಮನ್ನು ಬಿಟ್ಟು ಬಿಟ್ಟು ಹೋಗುತ್ತಾರೆ, ಅಥವಾ ನಾವು ಬಿಡಲೇಬೇಕಾದ ಪರಿಸ್ಥಿತಿಗಳು ನಿರ್ಮಾಣವಾಗುತ್ತದೆ. ಸೊ ಎಲ್ಲದರಲ್ಲಿ ಒಂದು ದೇವರ ಚಿತ್ತ, ದೇವರ ಅರ್ಥ, ಅರ್ಥಪೂರ್ವಕವಾಗಿಯೇ, ಹಲ್ಲೆಲೂಯಾ, ದೇವರ ಚಿತ್ತಾನುಸಾರವಾಗಿಯೇ ಎಲ್ಲವೂ ನಮ್ಮ ಜೀವನದಲ್ಲಿ ದೇವರು ನಡೆಸುತ್ತಾ ಇರುತ್ತಾರೆ. So we shouldn't be surprised or shocked. ಕೆಲವೊಂದೆಲ್ಲ ದೇವರು ನಮ್ಮಿಂದ ತೆಗೆಯುವಾಗ, ನಾವು ಶಾಕ್ ಆಗಬಾರದು, ನಾವು ಆಶ್ಚರ್ಯ ಪಡಬಾರದು ಅಥವಾ ಬೇಸರಗೊಳ್ಳಬಾರದು. ದೇವರು ಹೇಳಿದ್ದಾರೆ, ಏನೆಲ್ಲ ನನಗಾಗಿ ಬಿಟ್ಟು ಬರುತ್ತೀರೋ ಅದನ್ನೆಲ್ಲ ನಾನು ನಿಮಗೆ ನನ್ನ ಹೆಸರಿಗಾಗಿ, ಫಾರ್ my name sake, ನನ್ನ ಹೆಸರಿನಲ್ಲಿ ನೀವು ಏನು ಬೇಡಿಕೊಂಡರೂ ನಿಮಗೆ ಕೊಡುತ್ತೇನೆ ಎಂಬುದಾಗಿ ಹೇಳಿದ ದೇವರು ತನ್ನ ಹೆಸರಿಗಾಗಿ ನಾವು ಏನೆಲ್ಲ ತ್ಯಾಗ ಮಾಡುತ್ತೇವೋ, ಬರೀ ಆಸ್ತಿ ಪಾಸ್ತಿಗಳು, ಮಟೀರಿಯಲ್ಗಳು, ವಸ್ತುಗಳು ಮಾತ್ರ ಅಲ್ಲ, ನಮ್ಮ ಕೋಪ ನಾವು ಬಿಡಬಹುದು, ನಮ್ಮ ಹೆಮ್ಮೆ ನಾವು ಬಿಡಬಹುದು, ನಮ್ಮ ಹಳೆಯ ಸ್ವಭಾವಗಳನ್ನು ನಾವು ಬಿಡುತ್ತೇವೆ. ಈ ಎಲ್ಲ ಹಳೆಯ ಕಾರ್ಯಗಳನ್ನು ನಾವು ಬಿಡುವಾಗ, ದೇವರಿಗಾಗಿ ಬಿಡುವಾಗ, ಸಹಿಸಿಕೊಳ್ಳುವಾಗ, ತಾಳಿಕೊಳ್ಳುವಾಗ, ಒಪ್ಪಿಕೊಳ್ಳುವಾಗ, ಮನ ತಿರುಗುವಾಗ, ಕ್ಷಮಿಸುವಾಗ, ಹಾಲೆಲೂಯ, ಪ್ರೀತಿಸುವಾಗ, ಹೊಂದಿಕೊಂಡು ಹೋಗುವಾಗ, ತಾಳಿಕೊಂಡು ಹೋಗುವಾಗ, ಆಶೀರ್ವದಿಸುವಾಗ, ಹಾಲೆಲೂಯ, ದೇವರ ಅದಕ್ಕೆಲ್ಲ 100ಕ್ಕೆ 100ರಷ್ಟು ಪ್ರತಿಫಲವನ್ನು ಕೊಡುತ್ತಾರೆ. ನಾವು ಇದೆಲ್ಲ ದೇವರ ನಾಮಕ್ಕೆ ಮಾಡುತ್ತಾ ಇದ್ದೇವೆ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರು ನಮಗೆ 100ಕ್ಕೆ 100ರಷ್ಟು ಆಶೀರ್ವಾದ ಕೊಡಬೇಕಾದರೆ ಹಾಲೆಲೂಯ, ಎಲ್ಲವನ್ನ ಬಿಟ್ಟು ದೇವರನ್ನ ಹಿಂಬಾಲಿಸೋಣ. ಶಿಷ್ಯರು ತಮ್ಮ ಬಲೆ, ತಮ್ಮ ಹಡಗು, ತಮ್ಮ ವರಮಾನ ಎಲ್ಲವನ್ನ ಬಿಟ್ಟು, ಕುಟುಂಬಗಳನ್ನು ಕೂಡ ಅವರು ಬಿಟ್ಟು ಬಂದಿದ್ದರು. ದೇವರನ್ನ ಹಿಂಬಾಲಿಸುತ್ತಾ ಇದ್ದರು. ಅವರು ಸೋತು ಹೋಗಬಾರದೆಂಬುದಾಗಿ ಅವರನ್ನು ನೋಡಿ ದೇವರು ಹೇಳಿ ಧೈರ್ಯಪಡಿಸಿದ ಮಾತುಗಳು. ಇವತ್ತು ನೀವು ಸೋತು ಹೋಗಬಾರದು ಎಂಬುದಾಗಿ ದೇವರು ನಿಮ್ಮನ್ನು ಧೈರ್ಯಪಡಿಸಿ ಹೇಳುತ್ತಾ ಇದ್ದಾರೆ. ನನ್ನ ಹೆಸರಿಗಾಗಿ ನೀವು ಏನೆಲ್ಲ ಮಾಡುತ್ತೀರೋ, ಹಾಲೆಲೂಯ, ಒಂದು ಲೋಟ ನೀರು ಕೊಟ್ಟರೂ ನನ್ನ ಹೆಸರಿನಲ್ಲಿ ಅದಕ್ಕೆ ಪ್ರತಿಫಲ ಉಂಟು. ನನ್ನ ಹೆಸರಿನಲ್ಲಿ ನೀವು ಎಲ್ಲಿ ಕೂಡಿ ಬರುತ್ತೀರೋ ಅಲ್ಲಿ ನಾನು ಬರುವೆನು ಎಂಬುದಾಗಿ ಹೇಳಿದ್ದಾರೆ. ಆತನ ಹೆಸರನ್ನು ಮಹಿಮೆ ಪಡಿಸುವುದಕ್ಕಾಗಿ ನಾವು ಏನು ಮಾಡಿದರೂ ಅದನ್ನು ದೇವರು ಒಪ್ಪುತ್ತಾರೆ. ಆತನ ಹೆಸರಿನಲ್ಲಿ ಅವರು ಹಾಲೆಲೂಯ ಕೂಡಿ ಬರುವಾಗ ನಮ್ಮ ಮಧ್ಯದಲ್ಲಿ ಬರುತ್ತಾರೆ, ಕಳೆದುಕೊಂಡದನ್ನು ವಾಪಸ್ ಕೊಡುತ್ತಾರೆ. ಹಾಲೆಲೂಯ, ಪ್ರತಿಫಲ ಕೊಡುತ್ತಾರೆ. ಏಸಪ್ಪ ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನೀವು ಯಾವ ಚಿಂತೆಯಲ್ಲಿಯೋ, ಯಾವ ಒಂದು ವಿಷಯದಲ್ಲಿ ಚಿಂತೆ ಮಾಡುತ್ತಾ ಇದ್ದೀರಿ? ನಾನು ಎಲ್ಲವನ್ನ ಬಿಟ್ಟು ಬಂದಿದ್ದೀನಿ ದೇವರಿಗಾಗಿ, ನನಗೇನು ಸಿಗುತ್ತದೆ, ದೇವರು ನನಗೆ ಏನು ಕೊಡುತ್ತಾರೆ, ನನ್ನ ಜೀವನ ಹೇಗಿರುತ್ತದೆ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದೀರಾ? ಹಾಲೆಲೂಯ. ದೇವರ ನಾಮಕ್ಕಾಗಿ ನೀವು ಏನಾದರೂ ಕಳ್ಕೊಂಡಿದ್ದರೆ, ಬಿಟ್ಟು ಬಿಟ್ಟಿದ್ದರೆ, ಕೊಟ್ಟು ಬಿಟ್ಟಿದ್ದರೆ ದೇವರದಕ್ಕೆ 100ಕ್ಕೆ 100ರಷ್ಟು ನಿಮ್ಮನ್ನು ಆಶೀರ್ವದಿಸ್ತಾರೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.